ನಮಸ್ಕಾರ Karnataka, welcome to our Local Yatre ಚಾನೆಲ್ಗೆ. ಇಂದು ನಾವು ಭೇಟಿ ನೀಡುತ್ತಿರುವುದು ಉತ್ತರ ಕರ್ನಾಟಕದ ಪುರಾತನ ಧಾರ್ಮಿಕ ಕೇಂದ್ರಗಳಲ್ಲಿ ಒಂದಾದ ಕರ್ನಾಟಕ ರಾಜ್ಯದ ಧಾರವಾಡ ಜಿಲ್ಲೆಯ ಹಳೆ ಹುಬ್ಬಳ್ಳಿಯಲ್ಲಿ ಸ್ಥಿತವಾಗಿರುವ ಶ್ರೀ ತ್ರಿಕೂಟ ದೇವಸ್ಥಾನಕ್ಕೆ. ತ್ರಿಕೂಟ ಎಂದರೆ ಮೂರು ಶಿಖರಗಳು ಅಥವಾ ಮೂರು ಗರ್ಭಗುಡಿಗಳು ಎಂದರ್ಥ. ಈ ದೇವಾಲಯದಲ್ಲಿ ಮೂರು ಪ್ರಮುಖ ದೇವಗಳು ಒಂದೇ ಸಂಕೀರ್ಣದಲ್ಲಿ ಪ್ರತಿಷ್ಠಾಪಿತರಾಗಿರುವುದರಿಂದ ಇದಕ್ಕೆ ತ್ರಿಕೂಟ ದೇವಸ್ಥಾನ ಎಂದು ಹೆಸರು ಬಂದಿದೆ. ಹುಬ್ಬಳ್ಳಿಯ ಹಳೆಯ ಹೆಸರುಗಳು ಪೂರ್ವದ ಹಳ್ಳಿ, ಪಿರಿದೆಲೆಯ ಪೂರ್ವಳ್ಳಿ, ಪುಪ್ಪಳ್ಳಿ, ಈಗ ಹುಬ್ಬಳ್ಳಿ ಎಂದು ಪ್ರಸಿದ್ಧ ಪಡೆದಿದೆ. 1000 ವರ್ಷದ ಹಿಂದೆ ಕಲ್ಯಾಣ ಚಾಲುಕ್ಯರ ಆಡಳಿತ ಇತ್ತು. ರಾಣಿ ಮಲಯವತಿ ಮಹಾದೇವಿ ಹುಬ್ಬಳ್ಳಿಯನ್ನು ಆಳುತ್ತಿದ್ದ ಕಾಲವದು. ಕಲ್ಯಾಣ ಚಾಲುಕ್ಯರು ಎಂದರೆ ಬಾದಾಮಿಯ ಅರಸರು. ಅವರು ತಮ್ಮ ಸಾಮ್ರಾಜ್ಯ ವಿಸ್ತರಣೆಯ ದ್ಯೋತಕವಾಗಿ ಮೂಲ ಹುಬ್ಬಳ್ಳಿಯಲ್ಲಿ ತ್ರೈಪುರುಷ ದೇವಾಲಯ ನಿರ್ಮಿಸಿದರು ಎಂದು ಕರ್ನಾಟಕ ವಿಶ್ವವಿದ್ಯಾಲಯದ ವೆಂಕಟರಂಗೋ ಕಟ್ಟಿ ಇವರ ಗೆಜೆಟಿಯರ್ ಹೇಳುತ್ತದೆ. ತ್ರೈಪುರುಷ ಎಂದರೆ ಬ್ರಹ್ಮ, ವಿಷ್ಣು, ಮಹೇಶ್ವರ ಎಂದರ್ಥ. ಬ್ರಹ್ಮನಿಗೆ ಪೂಜೆ ಇಲ್ಲವಾದ್ದರಿಂದ ಈ ದೇವಾಲಯದಲ್ಲಿ ಗಣಪತಿ, ವಿಷ್ಣು ಮತ್ತು ಈಶ್ವರನಿಗೆ ಪೂಜೆ ಸಲ್ಲಿಸಲಾಗುತ್ತದೆ. ಇತ್ತೀಚೆಗೆ ಅದು ಶಿವ ಪಂಚಾಯತನ ದೇವಾಲಯವಾಗಿ ರೂಪುಗೊಂಡಿದೆ. ಕಲ್ಯಾಣ ಚಾಲುಕ್ಯರ ನಂತರ ಪೇಶ್ವೆಯವರ ಆಡಳಿತದಲ್ಲಿ ಇದು ಶ್ರೀ ಭವಾನಿ ಶಂಕರ ಎಂದು ಮರುನಾಮಗೊಂಡು ದೇವಾಲಯ ಇಂದಿಗೂ ಅದೇ ಹೆಸರಿನಲ್ಲಿ ಪ್ರಸಿದ್ಧವಾಗಿದೆ. ಈ ದೇವಾಲಯಕ್ಕೆ ಸಂಬಂಧಿಸಿದ ಕಲ್ಲಿನ ಶಾಸನವೊಂದು ಮುಂಬೈ ಪ್ರಿನ್ಸ್ ಆಫ್ ವೇಲ್ಸ್ ಮ್ಯೂಸಿಯಂನಲ್ಲಿ ಇದ್ದು, ಅದರ ಶಾಸನದ ಪಾಠ ಹೀಗಿದೆ. ಮಹಾರಾಜ ಜಯಕೇಶಿ ಎಂಬುವರು ಸೂರ್ಯಗ್ರಹಣದ ಸಮಯದಲ್ಲಿ ಕಣ್ಣಳತೆಯಷ್ಟು ದೂರದಲ್ಲಿನ ಭೂಮಿಯನ್ನು ಈ ದೇವಾಲಯಕ್ಕೆ ದಾನವಾಗಿ ನೀಡಿದರು ಎಂದು ನಮೂದಿಸಲಾಗಿದೆ. ಈ ದೇವಾಲಯ ಜೋಡು ಕಲ್ಲುಗಳ ಕಟ್ಟಡಗಳ ಗೋಡೆ ಹೊಂದಿದ್ದರಿಂದ ಸಹಸ್ರ ವರ್ಷಗಳಲ್ಲಿ 5 ಬಾರಿ ಜೀರ್ಣೋದ್ಧಾರವಾಗಿದೆ ಎಂದು ಕಂಡುಬರುತ್ತದೆ. ಇತ್ತೀಚೆಗೆ ಅಂದರೆ 2004ರಲ್ಲಿ ಧರ್ಮಸ್ಥಳದ ಧರ್ಮಾಧಿಕಾರಿಯಾದ ಶ್ರೀ ವೀರೇಂದ್ರ ಹೆಗ್ಗಡೆಯವರ ನೇತೃತ್ವದಲ್ಲಿ ಧರ್ಮಸ್ಥಳ ಧರ್ಮೋತ್ಥಾನ ಟ್ರಸ್ಟ್ ಹಾಗೂ ಸ್ಥಳೀಯ ಶ್ರೀ ಭವಾನಿ ಶಂಕರ ದೇವಸ್ಥಾನ ಟ್ರಸ್ಟ್ ಮತ್ತು ರಾಜ್ಯ ಪ್ರಾಚ್ಯ ವಸ್ತು ಇಲಾಖೆಯ ಸಂಯುಕ್ತ ಆಶ್ರಯದಲ್ಲಿ 6ನೇ ಬಾರಿಗೆ ದಶಕಗಳ ಕಾಲ ನುರಿತ ಶಿಲ್ಪಿಗಳ ಹಸ್ತದಿಂದ ಬಾದಾಮಿಯಿಂದಲೇ ತರಿಸಿದ ಶಿಲೆಗಳಿಂದ ವಿನೂತನವಾಗಿ ನವನಿರ್ಮಾಣಗೊಂಡ ದೇವಾಲಯ ಪುನಃ ಪ್ರತಿಷ್ಠಾಪನೆಯಾಗಿ ಮೂಲ ಹುಬ್ಬಳ್ಳಿಯ ಇತಿಹಾಸವನ್ನು ಸಾರುತ್ತಿದೆ. ಭವಾನಿ ಶಂಕರ ದೇವಸ್ಥಾನದಲ್ಲಿ ಅಭಿಷೇಕ, ಯಾಗ ಪೂಜೆಗಳು ಸಲ್ಲಿಸಲಾಗುತ್ತದೆ. ವಿಶೇಷ ಎಂದರೆ ಇಲ್ಲಿರುವ ವಿಷ್ಣುಮೂರ್ತಿ ಸಾಲಿಗ್ರಾಮ ಶಿಲೆಯಲ್ಲಿ ರೂಪುಗೊಂಡಿದ್ದು ಕಣ್ಸೆಳೆಯುತ್ತದೆ. ಇಲ್ಲಿ ಇರುವ ಎಲ್ಲ ಮೂರ್ತಿಗಳು ವಜ್ರಲೇಪನದಿಂದ ಹೊಸ ಜೀವಕಳೆ ಪಡೆದು ಹೋಮ ಹವನಗಳಿಂದ ಶಾಸ್ತ್ರೋಕ್ತವಾಗಿ ಪುನರ್ ಪ್ರತಿಷ್ಠಾಪನೆಗೊಂಡಿವೆ. ಸ್ಥಳ ಹಳೆ ಹುಬ್ಬಳ್ಳಿಯಲ್ಲಿದ್ದು ಸಿದ್ದಾರೂಢ ಮುಖ್ಯ ರಸ್ತೆಯ ಮೂಲಕ ಪ್ರವೇಶಿಸಬಹುದು. ಇದು ಮಹತ್ವದ ಐತಿಹಾಸಿಕ ಸ್ಥಾನವಾಗಿದ್ದು ಮತ್ತು ವಾಸ್ತುಶಿಲ್ಪದ ತಾಣವಾಗಿದ್ದು ಪ್ರಾಚೀನ ಕುಶಲಕರ್ಮಿಗಳ ಕಲಾತ್ಮಕ ಕೌಶಲ್ಯವನ್ನು ಪ್ರದರ್ಶಿಸುತ್ತದೆ. ಇದು ಶಾಂತ ಸ್ಥಳವಾಗಿದ್ದು ಇತಿಹಾಸ ಮತ್ತು ವಾಸ್ತುಶಿಲ್ಪವನ್ನು ಮೆಚ್ಚಿಕೊಳ್ಳಲು ಸೂಕ್ತವಾಗಿದೆ. ಸಂದರ್ಶಕರು ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳಲು ಮತ್ತು ಕಸ ಹಾಕದಂತೆ ವಿನಂತಿಸಲಾಗಿದೆ. ಮತ್ತೆ ಇದೇ ತರಹದ ಪುಣ್ಯಕ್ಷೇತ್ರದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ತ್ರಿಕೂಟೇಶ್ವರ.